ಮೊದಲು ಸರ್ಕಾರಿ ಅಧಿಕಾರಿಗಳಿಗೆ ಬಂಧಿಸಿ ಕರವೇ ಅಧ್ಯಕ್ಷ ಶ್ರೇಯಸ್ ವಾಲಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಪುರಸಭೆ ಕಚೇರಿಯಿಂದ ಶಕ್ತಿಪೀಠವಾದ ತಹಶೀಲ್ದಾರ್ ಕಚೇರಿವರೆಗೂ ಕನ್ನಡ ಪರ ಘೋಷಣೆ ಕೂಗುತ್ತಾ ಪ್ರತಿಭಟಿಸಿದರು. ಇನ್ನು ಅಮಾಯಕ ಕನ್ನಡ ಪರ ಹೋರಾಟಗಾರರ ಮೇಲಿನ ಪ್ರಕರಣಗಳನ್ನು ಕೈಬಿಟ್ಟು ಅವರನ್ನು ಬಿಡುಗಡೆಗೊಳಿಸುವಂತೆ ಒತ್ತಾಯಿಸಿ ತಹಶೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ರಾಮದುರ್ಗ ತಾಲೂಕಾ ಕರವೇ ಸಂಘಟನೆ ಮನವಿ ನೀಡಿದರು. ಇನ್ನು ಕನ್ನಡ ಪರ ಭಾಷಿಕರ ಹಾವಳಿಯಿಂದ ನಲುಗುತ್ತಿರುವ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ಕಡ್ಡಾಯ ಕನ್ನಡ ನಾಮಫಲಕಕ್ಕಾಗಿ ಬಹುದೊಡ್ಡ ಅಭಿಯಾನವನ್ನು ನಡೆಸಿ ಸರ್ಕಾರ ಹಾಕಿರುವ ಸುಳ್ಳು ಮೊಕದ್ದಮೆಗಳಿಂದ ಬಂಧನಕ್ಕೊಳಗಾಗಿ ಜೈಲಿನಲ್ಲಿರುವ ಅಮಾಯಕ ಕನ್ನಡಪರ ಹೋರಾಟಗಾರರ ಮೇಲಿನ ಪ್ರಕರಣಗಳನ್ನು ಕೈಬಿಡುವಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬನ ಮನವಿ ಮಾಡಿಕೊಂಡರು. ಇನ್ನು ತಾವು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಪ್ರಮಾಣ ವಚನ ಸ್ವೀಕರಿಸಿದಾಗ ಕನ್ನಡದ ಕಳಕಳಿ, ಬದ್ಧತೆ, ನಿಷ್ಠೆ ಇರುವ ಮುಖ್ಯಮಂತ್ರಿಯನ್ನು ಮತ್ತೆ ಕನ್ನಡಿಗರು ನೋಡುವಂತಾಯಿತು ಎಂದು ಸಂಭ್ರಮ ಪಟ್ಟೆವು. ಆದರೆ ಆ ಸಂಭ್ರಮ ನಮಗೆ ಹುಸಿ ಅನಿಸುತ್ತಿದೆ. ಕನ್ನಡಕ್ಕೆ ಧಕ್ಕೆಯಾದಾಗ ಪ್ರಾಣದ ಹಂಗು ತೊರೆದು ಹೋರಾಡುವ ಕನ್ನಡಪರ ಕಾರ್ಯಕರ್ತರ ಮೇಲೆ ಸುಳ್ಳು ಪ್ರಕರಣಗಳನ್ನು ದಾಖಲಿಸಿ ಅವರನ್ನು ಬಂಧನದಲ್ಲಿಡಲಾಗಿದೆ. ಇನ್ನು ಸರ್ಕಾರಕ್ಕೆ ಮಾಡಲು ಆಗದೇ ಇರುವ ಅದೆಷ್ಟೋ ಕನ್ನಡ ಕೆಲಸಗಳನ್ನು ಕನ್ನಡಪರ ಹೋರಾಟಗಾರರು ಮಾಡಿದ್ದಾರೆ. ಇನ್ನು ಸರ್ಕಾರ ಈ ಕೂಡಲೇ ಎಲ್ಲ ಕನ್ನಡಪರ ಕಾರ್ಯಕರ್ತರ ಮೇಲೆ ಹಾಕಿರುವ ಸುಳ್ಳು ಪ್ರಕರಣಗಳನ್ನು ಕೈಬಿಟ್ಟು ಅವರನ್ನು ಬಿಡುಗಡೆಗೊಳಿಸಿ ಕನ್ನಡದ ಬದ್ಧತೆ ಕಾಯುವ ಕೆಲಸ ಮಾಡಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬನ ರಾಮದುರ್ಗ ತಾಲೂಕಾ ಘಟಕ ಒತ್ತಾಯಿಸುತ್ತದೆ ಎಂದು ಮನವಿ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಅಧ್ಯಕ್ಷರು ಶ್ರೇಯಸ್ ಎಸ್ ವಾಲಿ, ಗೌರವಾಧ್ಯಕ್ಷರು ಸೋಮಶೇಖರ್ ಸಿದ್ಲಿಂಗಪ್ಪನವರು, ತಾಲೂಕಾ ಉಪಾಧ್ಯಕ್ಷ ವಿಘ್ನೇಶ್ವರ್ ಹೆಬ್ಬಾರ್, ಅಪ್ಪನ ಬಾಡಗಾರ್, ತಾಲೂಕಾ ಸಂಚಾಲಕ ಮಂಜುನಾಥ್ ಹೊಸ್ಕೇರಿ, ತಾಲೂಕಾ ಸಂಘಟನಾ ಕಾರ್ಯದರ್ಶಿ ಮಂಜುನಾಥ್ ದೊಡ್ಮನಿ, ರವಿ ಹನಗಂಡಿ, ದಾದಾಪೀರ್, ಸುನಿಲ್ ಬಾಬು, ಶಿವಪ್ಪ, ಮಂಜುನಾಥ್ ಮುಧೋಳ್, ಅರುಣ್ ಹಸನ್ ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಈ ಹೋರಾಟ ಯಾಕಪ್ಪ ಅಂತಂತಂದ್ರ ನಾವು ಕರ್ನಾಟಕದಾಗ ಆಡಳಿತ ಭಾಷೆ ಕನ್ನಡ ಐತಿ. ಅದರ ಸಂಬಂಧ ನಾವು ಸಾಕಷ್ಟು ಬಾರಿ ಮನವಿನೂ ಕೊಟ್ಟಿವಿ. ಪುರಸಭೆ ಮುಖ್ಯಾಧಿಕಾರಿಗಳ ಮುಖಾಂತರ ನಾವು ಎಷ್ಟೋ ಸಲ ಮನವಿ ಮಾಡಿದ್ವಿ. ಎರಡ್ ಸಾವಿರ ಇಪ್ಪತ್ತೆರಡರಿಂದ ಹಿಡಿದು ಇಲ್ಲಿ ತನನು ನಾವು ಐದು ಮನವಿ ಕೊಟ್ಟಿದೀವಿ. ಅದಕ್ಕೆ ಅವ್ರು ನೋಟಿಸು ಕೊಟ್ಟಾರ. ಅದು ನೋಟಿಸ್ ಕೊಡುದು ಆಮೇಲೆ ಸುಮ್ಮನೆ ಬಿಡುದು ಆಗ್ಬಿಟ್ಟೈತಿ. ಅದಕ್ಕೆ ನಾ ಈಗೇನ್ ಹೇಳ್ತೀನಪ್ಪ ಅಂತಂದ್ರ, ಏನ್ ಕೇಳ್ಕೊಂತೀನಿ ಅಂತಂತಂದ್ರ, ಶಾಂತಿಯುತವಾಗಿ ನಾವು ಇವತ್ತು ಇಲ್ಲಿ ಬಂದೀವಿ. ದಯವಿಟ್ಟು ನೀವು ನೋಟಿಸ್ ಕೊಟ್ಟಿರೋದಕ್ಕೆಲ್ಲ ನಾವು ಸ್ವಾಗತ ಮಾಡ್ತೀವಿ. ಆದಷ್ಟು ಬೇಗ ಕನ್ನಡ ನಾಮಫಲಕವನ್ನು ದೊಡ್ಡ ಅಕ್ಷರ ಅಂದ್ರೆ ಅರವತ್ತು ಶೇಕಡ ಅರವತ್ತರಷ್ಟು ಕಾಣುವಂತ ಶುದ್ಧವಾಗಿ ಕನ್ನಡ ನೀವು ಬರ್ಸ್ಬೇಕು. ದಯವಿಟ್ಟು ಇದು ಬರ್ಸಲ್ಲ ಅಂದ್ರೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿವನ ಈಗೇನ್ ಶಾಂತಿಯುತವಾಗಿ ಬಂದೀವಿ, ಇದು ಕ್ರಾಂತಿ ಆಗತ್ತೆ. ಇದೊಂದು ದೊಡ್ಡ ಚಳವಳಿ ಮಾಡಿ ನಾವು ಅದನ್ನೆಲ್ಲ ತೆರವು ಮಾಡಕ್ ನಾವು ನಾವು ಮುಂದೆ ಬರ್ಬೇಕಾಕತಿ. ದಯವಿಟ್ಟು ಅದು ನಮಗೆ ಅದು ಏನು ಕೆಲಸ ಮಾಡಕ್ ಬಿಡಕ್ ಹೋಗ್ಬೇಡ್ರಿ. ನೀವು ಪುರಸಭೆ ಮುಖ್ಯಾಧಿಕಾರಿಗಳಲ್ಲಿ ನೀವು ಆಡಳಿತದವರ ಆಡಳಿತ ವರ್ಗದವ್ರು ಎಲ್ಲರೂ ಕೂಡಿ ದಯವಿಟ್ಟು ಇದನ್ನ ಈ ಸದ್ಯ ಇವತ್ತು ಎರಡು ದಿನದಾಗ ನೀವು ಎಲ್ಲಾ ಕಡೆ ಹೋಗಿ ಅದು ಕನ್ನಡ ನಾಮಫಲಕ ಇಲ್ಲ ಇಲ್ಲಾರ್ದವನ್ನ ತೆರವು ಮಾಡಿ ಅವ್ರಿಗೆ ನೋಟಿಸ್ ಕೊಟ್ಟು ಆಮೇಲೆ ಅವ್ರಿಗೇನೆ ಈಗ ನೀವು ಪರವಾನಗಿ ಕೊಟ್ಟಿರ್ತಿರಲ್ಲ, ಪರವಾನಗಿ ಕೊಟ್ಟಿದ್ದು ರದ್ದು ಮಾಡ್ಬೇಕಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ರಾಮದುರ್ಗ ಘಟಕದಿಂದ ಆಗ್ರಹಿಸ್ತೀವಿ. ಇದು ಕೂಡ ಈ ಕೂಡಲೇ ಮಾಡ್ತೀರಿ ಅಂತ ನಾವು ನಂಬಿ ಅಂತ ಆದಷ್ಟು ಬೇಗ ಮಾಡ್ರಿ ಅಂತ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.